From adolescent ಅಂದ್ರೆ sixteen years, fourteen years time ಇಂದ.
Uh, actually, ma'am, our guest is
Okay madam, okay okay.
Okay, iron important, folate, calcium, vitamin D, vitamin B twelve.
Session के बाद चले जाना, that's okay. Thank you.
ಏನ್ ಫಂಕ್ಷನ್ಸ್ ರೆಕಮೆಂಡೇಶನ್ ಬರ್ದಿದ್ದೀನಿ ಅಲ್ಲಿ ಟೈಪ್ ಇದೆ. Okay, incorporating this nutrients promotes overall health and well being of women. Apart from balanced diet ಏನ್ ಹೇಳಿದ್ವಿ, ಆದ್ರೆ ಇದೆಲ್ಲ ತುಂಬಾ important nutrients for every women. So how to eat ಅನ್ನೋದು I have just put how to ಅಂತ ಮಾತಾಡಿದ್ವಿ. ಪ್ರೋಟೀನ್ ಅಂದ್ರೆ it includes all milk and milk products, pulses and legumes, nuts, ಆಮೇಲೆ ನಾನ್ ವೆಜಿಟೇರಿಯನ್ ಫುಡ್ ಎಲ್ಲಾನು ಇನ್ಕ್ಲೂಡ್ಸ್ ಪ್ರೋಟೀನ್ ಕಂಟೆಂಟ್. ಫ್ಯಾಟ್ ಅಂತ ಬಂದಾಗ ಫ್ಯಾಟ್ ಫ್ರೀ ಅಂತ ಹೇಳ್ದೆ. ಕೆಲವರು ಕೆಲವೊಂದ್ಸಲ ಆಯಿಲ್ ಕಂಪ್ಲೀಟ್ ಆಗಿ ರೆಸ್ಟ್ರಿಕ್ಟ್ ಮಾಡ್ಬಿಡ್ತಾರೆ, ಇದು ತಗೊಳಲ್ಲ, ಆಯಿಲೇ ಯೂಸ್ ಮಾಡಲ್ಲ ಕುಕಿಂಗ್ ಅಲ್ಲಿ. ಅವಾಗ ಏನಾಗುತ್ತೆ, oil is very much essential. Essential ಅಂದ್ರೆ ನಮ್ಗೆ ಎಕ್ಸ್ಟರ್ನಲ್ ಸೋರ್ಸ್ ಇಂದ we have to provide to our body. There are four vitamins, ಅಂದ್ರೆ ವಿಟಮಿನ್ ನಾಲ್ಕಿದೆ. ಅದು ನಮ್ಗೆ ಬಾಡಿನಲ್ಲಿ ಇದ್ರೂ ಕೂಡ ಯುಟಿಲೈಸ್ ಆಗೋದು, ಅಬ್ಸಾರ್ಪ್ಷನ್ ಆಗೋದು ಆಯಿಲ್ ಪ್ರೆಸೆನ್ಸ್ ಅಂದ್ರೆ ಫ್ಯಾಟ್ ಪ್ರೆಸೆನ್ಸ್ ಇಂದ ಮಾತ್ರ. ಆ ವಿಟಮಿನ್ಸ್ ಬಂದ್ಬಿಟ್ಟು ಇಲ್ಲಾಂದ್ರೆ ಅಬ್ಸಾರ್ಪ್ಷನ್ ಆಗಲ್ಲ. ಯಾವಾಗ ಆಯಿಲ್ ಕಂಪ್ಲೀಟ್ ನಿಲ್ ಮಾಡಿ ಫ್ಯಾಟ್ ಫ್ರೀ ತಗೊಳ್ತಾರೆ, ಅವಾಗ they will ಇವರು ಈ ನಾಲ್ಕು ವಿಟಮಿನ್ಸ್ ಇಂದ ಡೆಫಿಷಿಯನ್ಸಿ ಆಗುತ್ತೆ. ಅದು vitamin A, vitamin D, vitamin E and vitamin K. Okay, so ಅದಕ್ಕೆ oil essential but in limited quantity. ಮತ್ತೆ ಇವಾಗ ಎಲ್ರು ಏನಂದ್ರೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಬಳಸ್ಬೋದಾ, ಸನ್ಫ್ಲವರ್ ಬಳಸ್ಬೋದಾ, ರೈಸ್ ಬ್ರಾನ್ ಬಳಸ್ಬೋದಾ, ಮಸ್ಟರ್ಡ್ ಬಳಸ್ಬೋದಾ, ಕಡಲೆಕಾಯಿ ಎಣ್ಣೆ ಬಳಸ್ತೀವಿ, ತೆಂಗಿನ ಎಣ್ಣೆ ಬಳಸ್ತೀವಿ ಅಂತೆಲ್ಲ ಕೇಳ್ತಾರೆ. ಮೇಡಮ್, ತೆಂಗಿನ ಎಣ್ಣೆ ಎಲ್ಲ ತುಂಬಾ ಒಳ್ಳೇದಲ್ವಾ ಮೇಡಮ್, ಯಾಕೆ ಮೇಡಮ್ ಬಳಸಬಾರ್ದಾ ಅಂತ. ಯಾವುದೇ ಆಯಿಲ್ ಬಳಸಿದ್ರು it should be limited. ಅಂದ್ರೆ ಒಂದು ಮನುಷ್ಯನ್ಗೆ in a day maybe ten to fifteen M L ಅಷ್ಟೇ ಆಯಿಲ್ ಯೂಸ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಇಲ್ಲ. ಹಾಫ್ ಲೀಟರ್ ಒಂದ್ ತಿಂಗಳಿಗೆ. ಅದಕ್ಕೆ intake for growth and development, healthy weight and boosting your immunity. Okay, so balanced diet ಅಂದ್ರೆ ಈ ತರ ಇರ್ಬೇಕು ನಿಮ್ ಫುಡ್ ಅಲ್ಲಿ. At least two meals, rice ಅಥವಾ ಜೋವರ್ ರಾಗಿ ಬಾಲ್ ಚಪಾತಿ ಇರಬೇಕು, ಒನ್ ಕಪ್ ದಾಲ್ ಇರಬೇಕು, ಒನ್ ಕಪ್ ಮಿಕ್ಸ್ಡ್ ವೆಜಿಟೇಬಲ್ ಇರಬೇಕು, one cup green leaf vegetable ಇರಬೇಕು. ಮತ್ತೆ ಚಿಕನ್, ಫಿಶ್ ಅಥವಾ ನಾನ್ ವೆಜಿಟೇರಿಯನ್ ಇರ್ತಾರಲ್ವಾ, ಅವ್ರು ಸ್ವಲ್ಪ ತಗೊಳ್ಬೋದು. ಅಥವಾ ಆ ಜಾಗದಲ್ಲಿ they can use ಇದು ಪನ್ನೀರ್, ಸೋಯಾ ಚಂಕ್ಸ್ ಆ ಥರ. ಆಮೇಲೆ salad must and should, curd or buttermilk. This is balanced diet. At least two meals ಅಂದ್ರೆ ಬ್ರೇಕ್ಫಾಸ್ಟ್, ಲಂಚ್ ಅಥವಾ ಲಂಚ್ ಡಿನ್ನರ್. ಇದಿರೋದ್ರಿಂದ, ಈ ತರ ಫಾಲೋ ಮಾಡೋದ್ರಿಂದ ಎಲ್ಲಾ ತರ ಕೋಮಾರ್ಬಿಡ್ ಡಿಸಾರ್ಡರ್ಸ್ ಬರೋದನ್ನ ಅವಾಯ್ಡ್ ಮಾಡ್ಬೋದು ಅಂಡ್ ಓವರ್ ಆಲ್ ಹೆಲ್ಪ್ ಆಗುತ್ತೆ ನಿಮ್ಗೆ ವೇಟ್ ರೆಡ್ಯೂಸ್ ಮಾಡೋದಕ್ಕೂ. ಮತ್ತೆ ಆ, ಎಲ್ಲಾ ಡಿಸೀಸ್ ಅಂದ್ರೆ ಶುಗರ್, ಬಿ ಪಿ ಈ ತರ ಬರೋದನ್ನು ತಡೆಗಟ್ಬೋದು. ಆಮೇಲೆ ಹೆಲ್ತಿಯಾಗೂ ಇರ್ಬೋದು.